ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಲೋಕಸಭಾ ಚುನಾವಣೆಯ ಪ್ರಚಾರದ ಅಂಗವಾಗಿ ನಮ್ಮ ಜಿಲ್ಲೆಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು, ಶಿಕಾರಿಪುರದ ಕ್ಷೇತ್ರದ ಶಾಸಕರು, ಹಿರಿಯರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ವಿಜಯೇಂದ್ರ ಅಣ್ಣವರೇ, ಮಾಜಿ ಕೇಂದ್ರ ಸಚಿವರು, ಹಿರಿಯರಾದಂಥ ಆತ್ಮೀಯರಾದಂಥ ಬಸವರಾಜ್ ಪಾಟೀಲ್ ಅನ್ವರಿ ಸಾಹೇಬ್ರೆ, ಗುಂತುಗುಳು ಸಂಸ್ಥಾನದ ರಾಜರು, ಹಿರಿಯರು ಆದಂಥ ರಾಜ ಶ್ರೀನಿವಾಸ ನಾಯಕ್ ದಣಿಯವರೇ, ಗುಡುಗುಂಟು ಸಂಸ್ಥಾನದ ರಾಜರು ಆದಂಥ ಹಿರಿಯರಾದಂಥ ರಾಜ ಸೋಮನಾಥ್ ನಾಯಕ್ ದಣಿಯವರೇ, ಹಿರಿಯ ರಾಜಕಾರಣಿಗಳು, ಈಗ ತಾನೇ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಹಿರಿಯ ಮುಖಂಡರುಗಳಾದಂಥ ಮತ್ತು ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶರಣಪ್ಪ ಮೇಟಿ ಸೌಕಾರ್ರೆ, ನನ್ನ ಪಕ್ಷದ ಹಿರಿಯರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಹನುಮಂತಪ್ಪ ಕಂದಗಲ್ ಅವರೇ, ಬಸಣ್ಣ ಮೇಟಿ ಸೌಕಾರ್ರೆ, ಜೂಲಪ್ಪ ನಾಯ್ಕರೇ, ಎನ್ ಸ್ವಾಮಿ ಅವರೇ, ನಾರಾಯಣಪ್ಪಣ್ಣವರೇ, ನಮ್ಮ ಪಕ್ಷದ ಒಳ್ಳೆ ಕಾರ್ಯಕರ್ತರು, ಕಾರ್ಯಾಧ್ಯಕ್ಷರು ಆದಂಥ ಆತ್ಮೀಯ ಸ್ನೇಹಿತರಾದಂಥ ಶರಣು ತಳ್ಳಿಕೇರವರೇ, ಆರ್ ರುದ್ರೇಶ್ ಅವರೇ, ಹಿರಿಯರಾದಂಥ ಗಿರಿಮಲನಗೌಡ ಪಾಟೀಲ್ರೇ, ಜಗನ್ನಾಥರಾವ್ ಕುಲಕರ್ಣಿ ಅವರೇ, ಮಂಡಲ ಅಧ್ಯಕ್ಷರಾದಂಥ ಅಯ್ಯಪ್ಪ ಮಾಳೂರವರೇ, ಮುದುಗಲ್ ಮಂಡಲದ ಅಧ್ಯಕ್ಷರಾದಂಥ ಉಲ್ಲೇಶ್ ಸೌಕಾರ್ರೆ, ಮಾಜಿ ಮಂಡಲ ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರಾದಂಥ ವೀರನಗೌಡ ಪಾಟೀಲ್ ಲಕ್ಯಾಳ್ ಅವರೇ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಜಯಶ್ರೀ ಅಕ್ಕನವರೇ, ಬಸಮ್ಮನವರೇ, ಎಲ್ಲ ಮಹಿಳೆಯ ಪದಾಧಿಕಾರಿಗಳೇ, ಶಂಕರಗೌಡ ಬಳಗನೂರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಬೂತ್ಗಳಿಂದ ಶಕ್ತಿ ಕೇಂದ್ರಗಳಿಂದ ಬಂದಂಥ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಪಕ್ಷದ ಅಭಿಮಾನಿಗಳೇ, ಇವತ್ತು ಲೋಕಸಭಾ ಚುನಾವಣೆ ನಾಳೆ 7ನೇ ತಾರೀಕಿಗೆ ಮತದಾನ ಇದೆ, ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಈಗಾಗಲೇ ರಾಜ್ಯದಲ್ಲಿ 14 ಕ್ಷೇತ್ರಗಳು ಫೆಬ್ರವರಿ 26ರಂದೇ ಮುಕ್ತಾಯ ಆಗಿರ್ತಕ್ಕಂಥದ್ದು.
ನಾಳೆ ಮೇ 7ನೇ ತಾರೀಕಿಗೆ 14 ಲೋಕಸಭಾ ಕ್ಷೇತ್ರದ ಮತದಾನ ಇರ್ತಕ್ಕಂಥದ್ದು. ಇವತ್ತು ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಾಜ ಅಮರೇಶ್ ಅವರ ನಾಯಕರ ಪರವಾಗಿ, ಪಕ್ಷದ ಸಂಘಟನೆ ಪರವಾಗಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ.ವೈ. ವಿಜಯೇಂದ್ರ ಅಣ್ಣವರು ಇವತ್ತು ನಮ್ಮ ನಿಮ್ಮೆಲ್ಲರನ್ನ ಭೇಟಿಯಾಗಿ ರಾಯಚೂರು ಲೋಕಸಭಾ ಜನತೆಯ ಮತವನ್ನು ಯಾಚನೆ ಮಾಡಲಿಕ್ಕೆ, ಪಕ್ಷದ ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಅಭ್ಯರ್ಥಿನ ಗೆಲುವಿಗೆ ಗೆಲ್ಲಿಸಲೇಬೇಕು ಅಂತಕ್ಕಂಥ ಪಣವ ತೊಟ್ಟು ಇವತ್ತೆಲ್ಲ ಲಿಂಗಸೂರು ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥದ್ದು. ಇದರ ವಿಶೇಷತೆ, ಲೋಕಸಭಾ ಚುನಾವಣೆ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA, MLC ಚುನಾವಣೆ ಬಂದಿದ್ದಾಗ ಅದರದ್ದೊಂದು ಜಿದ್ದಿನ ಬೇರೆ ಇರ್ತೈತಿ. ಆದ್ರೆ ಲೋಕಸಭಾ ಚುನಾವಣೆ ಅಂದಾಗ ದೇಶದ ಭವಿಷ್ಯವನ್ನ ನಿರ್ಣಯ ಮಾಡ್ತಕ್ಕಂಥ ಚುನಾವಣೆ, ಭಾರತ ದೇಶಕ್ಕೆ ಒಬ್ಬ ಸಮರ್ಥವಾದ ನಾಯಕನನ್ನು ಆಯ್ಕೆ ಮಾಡ್ತಕ್ಕಂಥ ಚುನಾವಣೆ. ಸ್ವತಂತ್ರ ಸಿಕ್ಕ 77 ವರ್ಷದಲ್ಲಿ 63 ವರ್ಷ ಕಾಂಗ್ರೆಸ್ಸಿನ ಆಡಳಿತ ಮಾಡ್ತೀವಿ ಈ ದೇಶವನ್ನ. ಭಾರತ ದೇಶದ ಅಭಿವೃದ್ಧಿ ಏನು ಅಂತಕ್ಕಂಥದ್ದನ್ನ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ 10 ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಭಾರತ ದೇಶದ ಭವಿಷ್ಯ ಎಷ್ಟು ಬದಲಾವಣೆ ಆಗಿದೆ ಅಂತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಎರಡು ಅವಧಿಯಲ್ಲಿ ಪ್ರಧಾನಮಂತ್ರಿಗಳು ಮಾಡಿರ್ತಕ್ಕಂಥ ಸಾಧನೆಗಳು, ಕೊಟ್ಟಿರ್ತಕ್ಕಂಥ ಯೋಜನೆಗಳು ಇವತ್ತು ಕಾಂಗ್ರೆಸ್ ಪಕ್ಷದವರಿಗೆ ತಾಳ್ಮೆ ತಳ್ಕೊಳಕತ್ತಕ್ಕಂಥ ಶಕ್ತಿ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಮೋದಿಜಿಯವರ ಸಾಧನೆ ನೋಡಿ, ಅವರು ಕೊಟ್ಟಂತ ಯೋಜನೆಗಳನ್ನು ನೋಡಿ, ಮೋದಿಜಿಯವರ ಬಗ್ಗೆ, ಅಮಿತ್ ಶಾಜಿಯವರ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅಪ್ಪಾಜಿ ಅವರ ಬಗ್ಗೆ ಮಾತನಾಡ್ತಾ ಟೀಕೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸ್ವಾಮಿ, ಸ್ವತಂತ್ರ ಸಿಕ್ಕ ನೀವು 63 ವರ್ಷದಲ್ಲಿ, 63 ವರ್ಷ ಎಷ್ಟು ಸಾಧನೆ ಮಾಡಿದ್ರಿ ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ಇಡೀ ಜನ ನೋಡಿದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಐದು ಘೋಷಣೆ ಮಾಡಿವಿ, ಮಾತು ಕೊಟ್ಟಂಗೆ ನಡ್ಕೊಂಡಿವಿ ಅಂತ ಹೇಳ್ತಾರೆ. ಏನ್ ಮಾಡಿದ್ರಿ ಸ್ವಾಮಿ ಮಾತು ಕೊಟ್ಟಂಗೆ ನಡ್ಕೊಂಡಿರ್ತಕ್ಕಂಥದ್ದು? ನನ್ನ ಅಕ್ಕ ತಂಗಿಯರು ಕುಂತಾರೆ ಅಲ್ಲಿ, ಎಲ್ಲರಿಗೂ ನೋಡ್ಕೋಬೇಕು. ಕೈ ಎತ್ತಿ ಹೇಳ್ರಿ ತಾಯಿ, ನಿಮ್ಗೆ ಎಷ್ಟು 2000 ರೂಪಾಯಿ ಎಲ್ಲರಿಗೂ ಬಂದಿದೆ ಕೇಳ್ರಿ, ಕೈ ಎತ್ತಿ ಹೇಳ್ರಿ ನೀವೇ.
25% ಜನ ಮಹಿಳೆಯರಿಗೆ ಕೊಟ್ಟಾರ, ಇನ್ನೂ 75% ಮಹಿಳೆಯರಿಗೆ ಬಂದಿಲ್ಲ. ಮಾತು ಕೊಟ್ಟಂಗೆ ನಡ್ಕೊಂಡಿವಿ ಅಂತಾರ, ಎಲ್ಲರಿಗೆ 2-2 ಸಾವಿರ ಕೊಟ್ಟಿವಿ ಅಂತಾರ. ಯಾರಿಗೆ ಕೊಟ್ರೆ 2000? ಅತ್ತಿ ಕೊಟ್ರೆ ಸೊಸಿ ಕೊಟ್ಟಿಲ್ಲ, ತಾಯಿ ಕೊಟ್ರೆ ಮಗಳಿಗೆ ಕೊಟ್ಟಿಲ್ಲ. ಅತ್ತಿ ಸೊಸಿ ನಡುವೆ ಜಗಳ ತಂದ ಕೆಲಸ ಮಾಡಿದ್ರು, ತಾಯಿ ಮಗಳಲ್ಲಿ ಮನಸ್ಸು ಒಳಗೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ನೆಮ್ಮದಿಯಿಂದ ಇರ್ತಕ್ಕಂಥ ಮನೆಯಲ್ಲಿ ಇವತ್ತೇನಾದ್ರೂ ನೆಮ್ಮದಿ ಹಾಳು ಮಾಡಿದ್ರು ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷದವರು ಹಾಳು ಮಾಡಿದಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದವರು 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಮನೆಯಲ್ಲಿ ಜಗಳ ತಂದ ಕೆಲಸ ಮಾಡಿದ್ರು. ಬಸ್ ಪಾಸ್ ಫ್ರೀ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಬಸ್ಸಿನೊಳಗೆ ಇವತ್ತು ತಾಯಂದಿರು ಹೋಗ್ತಾ ಇದಾರ, ನೋಡ್ಬೇಕು ಇವತ್ತು ಪರಿಸ್ಥಿತಿ. ಕೂದಲು ಕೂದಲು ಹಿಡಿದು ಹೊಡೆದಾಡ್ತಾ ಇದಾರೆ ನಮ್ಮ ಅಕ್ಕ ತಂಗಿಯರ ಬಸ್ಸಿನಲ್ಲಿ. ಯಾಕಂದ್ರೆ ಕುಂದ್ರ ಸೀಟಿಗಾಗಿ. ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಸೀಟ್ ಸಿಗ್ತಾ ಇಲ್ಲ. ಒಂದು ಬಸ್ಸಲ್ಲಿ ಹೋಗ್ಬೇಕಂದ್ರೆ ಕಾಲೇಜು ಮಕ್ಕಳು ಎಷ್ಟು ಮಂದಿ ಕಾಲೇಜ್ ತಪ್ಪಿಸ್ಕೊಂತ ಇದಾರೆ ಇವತ್ತು. ಗಂಡ ಮಕ್ಕಳ ಪರಿಸ್ಥಿತಿ ಅಂತ ಹೇಳ್ಬಾರ್ದು, ಯಾಕಂದ್ರೆ ಅಕ್ಕ ತಂಗಿಯರ ಫುಲ್ ತುಂಬಿದಾಗ ಗಂಡ ಮಕ್ಕಳ ಪರಿಸ್ಥಿತಿ ಏನಿರ್ತೈತೆ. ಆದ್ರೆ ಒಂದು 10 ಮಂದಿ ಹೆಚ್ಚಿದ್ರೆ ಅವ್ರು ಡಬಲ್ ಟಿಕೆಟ್ ಮಾಡಿದ್ದಾರೆ. ಮೊದಲು 20 ರೂಪಾಯಿ, ಇವತ್ತು 40 ರೂಪಾಯಿ ಮಾಡ್ಯಾರ. ಮನ್ಯಾಗ ಅಕ್ಕ ತಂಗಿಯರಿಗೆ ಫ್ರೀ ಅಂತ ಹೇಳೋದು, ಮನ್ಯಾಗ ಗಂಡದವರಿಗೆ ಡಬಲ್ ಡಬಲ್ ಟಿಕೆಟ್ ವಸೂಲು ಮಾಡೋದು. 200 ಯೂನಿಟ್ ಫ್ರೀ ಅಂತ ಹೇಳಿದ್ರು, ಕೊಡ್ತಾ ಇದಾರೆ ಸ್ವಾಮಿ 200 ಯೂನಿಟ್. ನೋಡ್ಬೇಕು, 50 ಯೂನಿಟ್ ಕೊಡ್ತೀವಿ ಅಂತಾರೆ. 200 ಯೂನಿಟ್ ಯಾರು ಸುಡಲ್ಲ ಬಡವರು. ಹೆಚ್ಚಿಗೆ ಸುಟ್ಟಂತವ್ರ ಮೇಲೆ ಡಬಲ್ ಯೂನಿಟ್ ವಸೂಲಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಪ್ರತಿ ಯೂನಿಟ್ಗೆ ರೇಟ್ ಡಬಲ್ ಮಾಡಿಟ್ರು. ಮೊದಲು 500 ರೂಪಾಯಿ ಬರ್ತಕ್ಕಂಥ ಬಿಲ್ ಇವತ್ತು 1000 ರೂಪಾಯಿ ಬರ್ತಾ ಇದೆ. 1000 ರೂಪಾಯಿ ಬರ್ತಕ್ಕಂಥದ್ರಲ್ಲಿ 3000 ಬರ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷದವ್ರು ಮಾಡಿರ್ತಕ್ಕಂಥ ಸಾಧನೆ. ಹೇಳ್ತಾರ ಉದ್ಯೋಗ ಕೊಡ್ತೀವಿ ಯುವಕರಿಗೆ, ನಾವು ಯುವ ನಿಧಿ ಕೊಟ್ಟು ನಾವು ಎಲ್ಲರಿಗೂ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರ. 1,500 ರೂಪಾಯಿ ಕೊಟ್ಟಿಗೆ ಹಾಕ್ತೀವಿ ಅಂದ್ರು, 3,000 ರೂಪಾಯಿ ಕೊಟ್ಟಿಗೆ ಹಾಕ್ತೀವಿ ಅಂದ್ರು, ಅದು ಕೂಡ ಅರ್ಧಂಬರ್ಧ ಬಂದಿದೆ. ನಾಲ್ಕನೇ ಭಾಗ ಬರೀ 25% ಜನ ಯುವಕರಿಗೆ ಮಾತ್ರ ಬಂದಿದೆ. ಕೇಳಿದ್ರೆ ಏನ್ ಹೇಳ್ತಾರ, ಇಂಟರ್ನೆಟ್ ವರ್ಕ್ ಆಗಿಲ್ಲ, ಕಂಪ್ಯೂಟರ್ ತಗೊಂತ ಇಲ್ಲ, ನಿಮ್ಮ ಆಧಾರ್ ಕಾರ್ಡ್ ಸರಿ ಇಲ್ಲ, ನಿಮ್ಮ ಐಡೆಂಟಿ ಕಾರ್ಡ್ ಸರಿ ಇಲ್ಲ, ಬರೀ ಇಂಥವು ಹೇಳ್ಕೊಂತ ನೆಪ ಹೇಳ್ಕೊಂತ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸ್ವಾಮಿ, ನೀವು ಕೊಟ್ಟಂಗೆ ನಡ್ಕೊಂಡಿವಿ ಅಂತಕ್ಕಂಥದ್ದು ಯಾವ್ದು ಕೊಟ್ಟಂಗೆ ನಡ್ಕೊಂತ ಇದೀರಾ? 5 ಘೋಷಣೆಗೆ ನೀವು ಮಾಡಿ ಕೊಟ್ಟಿವಿ ಜನರಿಗೆ ಅಂತ ಹೇಳ್ತೀರಿ. ಇದೆಲ್ಲ ಬೋಗಸ್ ಘೋಷಣೆಗಳನ್ನು ನೀವು ಮಾಡಿರ್ತಕ್ಕಂಥದ್ದು. ಯಾವ್ದು ನಿಜವಾಗ ನೀವು ಮಾತು ಕೊಟ್ಟಂಥದ್ದು ಯಾವರಿಗೆ ಬಂದು ಬಿಡ್ತಾ ಇಲ್ಲ. ಇವತ್ತ ಮಾತು ಕೊಟ್ಟಂಗೆ 5 ಗ್ಯಾರಂಟಿ ಕೊಟ್ಟಿವಿ ಅಂತ ಘೋಷಣೆ ಮಾಡ್ತಾ ಇದೀರಿ. ಇದೇನ ನೀವು ಕೊಟ್ಟಿರ್ತಕ್ಕಂಥದ್ದು? ನಾಲ್ಕನೇ ಭಾಗ ಕೊಟ್ಟು ಬಾರನೇ ಭಾಗ ಸುಳ್ಳು ಹೇಳಿರ್ತಕ್ಕಂಥ ಜನರಿಗೆ ಮೋಸ ಮಾಡಿದಂಥವ್ರು. ನೋಡ್ರಿ, ಗ್ಯಾರಂಟಿಗಳು ಹೆಂಗದವ ಅಂತ ಹೇಳ್ತೀನಿ ನಿಮಗ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಉಜ್ವಲ್ ಭವಿಷ್ಯ ಯೋಜನೆಯಲ್ಲಿ, ಉಜ್ವಲ್ ಯೋಜನೆಯಲ್ಲಿ ಸುಮಾರು ಕೋಟಿ ಕೋಟಿ ಮಹಿಳೆಯರಿಗೆ, SC ST ಮಹಿಳೆಯರಿಗೆ ಕಟ್ಟಿಗೆಯಲ್ಲಿ ಅಡಿಗೆಯನ್ನ ಮಾಡ್ತಾ ಇದ್ರು. ಇವತ್ತ ಗ್ಯಾಸ್ ಮುಖಾಂತರ ಅಡಿಗೆ ಮಾಡ್ತಕ್ಕಂಥ ಒಂದು ಅವಕಾಶ ಭಾಗ್ಯ ಒದಗಿಸಿಕೊಟ್ಟಾರಲ್ಲ, ಇದು ಗ್ಯಾರಂಟಿ ಯೋಜನೆ ಮೋದಿ ಅವರು ಮಾಡಿರ್ತಕ್ಕಂಥ ಇದು ಗ್ಯಾರಂಟಿ ಯೋಜನೆ. ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರ ಅಕೌಂಟಿಗೆ ದುಡ್ಡನ್ನು ಹಾಕ್ತಿದ್ರು. 6,000 ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಿತ್ತು, 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಏನ್ ಮಾಡಿತ್ತು ಸ್ವಾಮಿ? ರಾಜ್ಯ ಸರ್ಕಾರ ಕೊಡ್ತಕ್ಕಂಥ 4,000 ರೂಪಾಯಿಯನ್ನ ರದ್ದು ಮಾಡಿತ್ತು. 4,000 ರೂಪಾಯಿ ರದ್ದು ಮಾಡಿ ಮಹಿಳೆಯರಿಗೆ 2,000 ರೂಪಾಯಿ ಘೋಷಣೆ ಮಾಡಿತ್ತು. 2,000 ರೂಪಾಯಿ ಸರ್ಕಾರ ಲಾಭ ಉಳಿತಲ್ಲ. 4,000 ರೂಪಾಯಿ ಇದ್ದು ಕೊಡ್ತಿದ್ರು ಮೊದಲ. ಮೋದಿಜಿಯವರು 6,000 ಕೊಡ್ತಿದ್ರು, ಈಗೂ ಬರ್ತದ ಮೋದಿಜಿಯವ್ರ ದುಡ್ಡು ನೇರವಾಗಿ ರೈತರ ಅಕೌಂಟಿಗೆ ಬರ್ತಿದೆ 6,000. ಮಾತು ಕೊಟ್ಟಂತೆ ನಡ್ಕೊಂಡಂತವ್ರು, ಇದು ಮೋದಿಜಿಯವ್ರ ಗ್ಯಾರಂಟಿ ಇರ್ತಕ್ಕಂಥದ್ದು. ಇವ್ರು ಏನ್ ಮಾಡಿದ್ದಾರೆ ಸ್ವಾಮಿ? 4,000 ರೂಪಾಯಿ ಬರ್ತಕ್ಕಂಥ ರೈತರ ಅಕೌಂಟಿಗೆ ಬರಂತದನ್ನ ಕಟ್ ಮಾಡಿ 2,000 ರೂಪಾಯಿ ತಾಯಂದಿರಿಗೆ ಘೋಷಣೆ ಮಾಡಿದ್ರು. 2,000 ರೂಪಾಯಿ ಸರ್ಕಾರಕ್ಕೆ ಲಾಭ ಉಳಿತು. ಅಬಕಾರಿ ಮೇಲೆ ಸುಂಕ ಜಾಸ್ತಿ ಮಾಡಿದ್ರು, ಡಬಲ್ ಡಬಲ್ ರೇಟ್ ಮಾಡಿದ್ರು. ಯಾರಾದ್ರೂ ಒಂದು ಬಾಟ್ಲಿ ಕೊಡ್ರೆ 60 ರೂಪಾಯಿ ಸಿಗ್ತದೆ, ಇವತ್ತು 100, 120 ರೂಪಾಯಿ ಸಿಗ್ತಾ ಇದೆ. 2,000 ರೂಪಾಯಿ ಮಹಿಳೆಯರಿಗೆ ಕೊಡಕ್ ಹೋಗಿ ಅಲ್ಲಿಂದ 4,000 ರೂಪಾಯಿ ಕಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಜನರಿಗೆ ಗೊತ್ತಾಗಲ್ವಾ? ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ ಇವತ್ತಿದು. ಅರೇ ಸ್ವಾಮಿ, ಮೋದಿಜಿ ಅವರ 10 ವರ್ಷದಲ್ಲಿ ಭಾರತ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡಿದ್ದಾರೆ. ಭಾರತ ದೇಶ ಇವತ್ತು ಅಭಿವೃದ್ಧಿಯಾಗಿ ಬೆಳೀತಾ ಇದೆ, ಆರ್ಥಿಕವಾಗಿ ಬೆಳೀತಾ ಇದೆ. ಇಡೀ ವಿಶ್ವದಲ್ಲಿ ಭಾರತ ದೇಶ ಇವತ್ತು 5ನೇ ಸ್ಥಾನದಲ್ಲಿ ಬಂದಿದೆ. 5ನೇ ಸ್ಥಾನದಲ್ಲಿ ಬಂದಿದೆಲ್ಲ, ಇದು ಮೋದಿಜಿಯವರು ಮಾಡಿರ್ತಕ್ಕಂಥ ಸಾಧನೆ, ಇದು ಮೋದಿಜಿಯವರು ಮಾಡಿರ್ತಕ್ಕಂಥ ಸಾಧನೆ. ಹೇಳ್ತಾ ಇದ್ದಾರೆ ಮೋದಿಜಿಯವರ ಬಗ್ಗೆ. ಯಾವ ದೇವಾಲಯಗಳ ಅಭಿವೃದ್ಧಿ ಮಾಡಿದ್ರು ಸ್ವಾಮಿ? ಕಾಂಗ್ರೆಸ್ ಅವರು ಕೇಳ್ಬೇಕು, ಎಷ್ಟು ದೇವಾಲಯಗಳ ಕಟ್ಟಿದ್ರಿ ನಿಮ್ಮ ಆಡಳಿತದಲ್ಲಿ ಅಂತಕ್ಕಂಥದನ್ನ. ಹೋಗ್ರಿ ಇವತ್ತ ಕಾಶಿ ವಿಶ್ವನಾಥನ ದೇವಸ್ಥಾನ ನೋಡ್ರಿ, ಕೇದಾರ್ನಾಥ್ ನೋಡ್ರಿ, ಉಜಿನಿ ಮಹಾಕಾಳೇಶ್ವರ ನೋಡ್ರಿ, ಸಾವಿರಾರು ಕೋಟಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅಲ್ಲಿ ಮೊದಲು ಸಾವಿರಾರು ಭಕ್ತರು ಬರ್ತದ್ರ ಜಾಗಕ್ಕ, ಇವತ್ತು ಲಕ್ಷ ಲಕ್ಷ ಭಕ್ತಾದಿಗಳನ್ನು ಬರ್ತಕ್ಕಂಥ ವ್ಯವಸ್ಥೆ ಮಾಡಿದಾರೆ. ಎಲ್ಲ ಮೂಲಭೂತ ಸೌಕರ್ಯಗಳು ಕೊಟ್ಟಾರಲ್ಲ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು. ಸ್ವಾಮಿ, 500 ವರ್ಷಗಳ ನೆನಗುದಿಗೆ ಬಿದ್ದಿರ್ತಕ್ಕಂಥದ್ದು ರಾಮ ಮಂದಿರ, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಒಬ್ಬ ಯುವಕನಿಗೆ ಕೇಳ್ತಾರೆ, ಮೊನ್ನೆ ಮಂಡ್ಯದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಒಬ್ಬ ಯುವಕ ಮಾತಾಡ್ತಾನೆ. ಹೋಗಿ ಒಬ್ಬ ಮೀಡಿಯಾದ ಟಿವಿ ಅವ್ರು ಕೇಳ್ತದಾನ, ನೀವು ರಾಮ ಮಂದಿರ ಕಟ್ಟಿ ರಾಮ ಮಂದಿರ ಮೇಲೆ ಹೆಸರ ಮೇಲೆ ನೀವು ಓಟ್ ಕೇಳಕ್ ಹೊಂಟಿರಲ್ಲ ರೈತ ಜನರಲ್ಲಿ ಅಂತಕ್ಕಂಥದನ್ನ. ಅವನು ಹೇಳ್ತಾನ, ಹೌದು ಸ್ವಾಮಿ, ರಾಮ ಮಂದಿರ ಕಟ್ಟ್ಯಾರಲ್ಲ ಮೋದಿಜಿ ಅವರು, ಮತ್ತೆ ಅಲ್ಲೇನು ಅದು ಕಟ್ಟಬಾರ್ದು ಅನ್ನಕಂತಂದ್ರೆ ಏನು ಬ್ರಾಂಡಿ ಶಾಪ್ ಕಟ್ಟಬೇಕಾಗಿತ್ತ, ಏನು ಹೋಟ್ಲ ಕಟ್ಟಬೇಕಾಗಿತ್ತ, ಏನು ಮಸೀದಿ ಕಟ್ಟಬೇಕಾಗಿತ್ತ ಅಂತ ಕೇಳ್ತದನ ಒಬ್ಬ ಯುವಕ. ಕ್ವಶನ್ ಮಾಡ್ತದಾನ ಅವರಿಗೆ. ನೋಡ್ರಿ, 500 ವರ್ಷಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ ರಾಮ ಮಂದಿರ, ರಾಮನ ಜನ್ಮಭೂಮಿ ಅದು. ಇವತ್ತ ಇತಿಹಾಸ, ದೇಶದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಂತ ಇತಿಹಾಸ ಇದೆ. ಮೋದಿಜಿಯವರು ರಾಮ ಮಂದಿರ ಕಟ್ಟಿದ್ದಕ್ಕೆ ಏನು ಅವಕಾಶ ಮಾಡಿಕೊಟ್ಟು ಇವತ್ತು ರಾಮ ಮಂದಿರ ಕಟ್ಟಿದಾರಲ್ಲ, ಲಕ್ಷ ಲಕ್ಷ ಭಕ್ತಾದಿಗಳು ಹೋಗ್ತದಲ್ಲ ರಾಮ ಮಂದಿರಕ್ಕ. ಇದು ನೋಡಿ ನಮ್ಮ ಮೋದಿಜಿಯವರು ಮಾಡಿರ್ತಕ್ಕಂಥ ಸಾಧನೆ. ಮರಿತಾರೆ ಸ್ವಾಮಿ ಇವತ್ತು?
ಕಾಂಗ್ರೆಸ್ ಅವ್ರನ್ನ ಕೇಳಬೇಕು, ನೀವು ಆಡಳಿತ ಮಾಡಿದ್ರಿ 63 ವರ್ಷ, ಯಾಕೆ ಕಟ್ಟಲಿಲ್ಲ ನೀವು ರಾಮ ಮಂದಿರ ಅಂತ ಕೇಳ್ಬೇಕು ಅವರಿಗೆ. ಅದು ಬಿಟ್ಟಾರ ಮೋದಿಜಿ ಅವ್ರು ಹೆಂಗ್ ಮಾಡ್ತಾರ, ಅಮಿತ್ ಶಾಜಿ ಹಿಂಗ್ ಮಾಡ್ತಾರ, ಯಡಿಯೂರಪ್ಪನವ್ರು ಹಿಂಗ್ ಮಾಡ್ತಾರ, ಇದನ್ನ ಬಳ್ಳು ಮಾಡಿ ತೋರ್ಸಂತ ಕೆಲಸ ಮಾಡ್ತಾರ. ತಮ್ಮ ಸರ್ಕಾರದಲ್ಲಿ ತಾವು ಏನ್ ಸಾಧನೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ಈ ಭಾಗ್ಯಗಳನ್ನು ಕೊಡಕ್ ಹೋಗಿ ಸರ್ಕಾರ ಇಷ್ಟು ಎಡೆಯುವುದಂದ್ರೆ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಒಂದು ಅಭಿವೃದ್ಧಿ ಕೆಲಸ ಆಗ್ತಿಲ್ಲ. 1,000 ರೂಪಾಯಿ ಯಾವ ಒಂದು ಟೆಂಡರ್ ಕರೆದ ಇತಿಹಾಸದ ನೋಡ್ರಿ, 500 ರೂಪಾಯಿ ಟೆಂಡರ್ ಕರೆದ ಇತಿಹಾಸದ ನೋಡ್ರಿ ಯಾವ ಇಲಾಖೆಯಲ್ಲಿ. ಟೋಟಲಿ ಇವತ್ತ ಅಭಿವೃದ್ಧಿ ಅಂತೂ ಸೊನ್ನೆ. ಈ ಭಾಗ್ಯಗಳಿಗೆ ಹಣ ಸಾಲ್ತಿಲ್ಲ ಸ್ವಾಮಿ. ಸರ್ಕಾರನ ಬರಗಾಲ ಪರಿಸ್ಥಿತಿಗೆ ತಂದು ಬಿಟ್ಟಿದ್ದಾರೆ. ಇವತ್ತು ಹೇಳ್ತಾ ಇದಾರೆ, ಇವತ್ತು ಮಾತು ಕೊಟ್ಟಂಗೆ ನೋಡ್ಕೊಂಡಿವಿ, ಇನ್ನೂ ನೋಡ್ಕೊಂತೀವಿ, ಅದೇ ರೀತಿ ನಡಿತೀವಿ ಅಂತೀನಿ. ರಾಜ್ಯನ ಎಲ್ಲಿಗೆ ಹೋಗಿ ಹಸ್ತಾರೋ ಗೊತ್ತಿಲ್ಲ. ಈಗಾಗಲೇ ಲಕ್ಷ ಲಕ್ಷ ಕೋಟಿ ಸಾಲ ಮಾಡಿಬಿಟ್ಟಿದ್ದಾರೆ ಸ್ವಾಮಿ. ಕಾಂಗ್ರೆಸ್ ಅವರು ಕೊಟ್ಟದ್ದು ಇಂಥ ಇತಿಹಾಸಗಳ. ನಾನು ನಿಮ್ಮ ಮುಂದೆ ಎಲ್ಲರಿಗೂ ಮನವಿ ಮಾಡ್ಕೊಂತೀನಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದೆ ಇವತ್ತು ಐದು ಭಾಗ್ಯಗಳನ್ನ, ಇದು ಬಹಳ ದಿನ ಇರಲ್ಲ. ಈ ಲೋಕಸಭಾ ಚುನಾವಣೆ ಏಪ್ರಿಲ್, ಮೇ, ಜೂನ್ 4ನೇ ತಾರೀಕಿಗೆ ಏನು ರಿಸಲ್ಟ್ ಬರುತ್ತೆ, ಮುಂದಿನ ತಿಂಗಳು ನೋಡ್ರಿ, ಒಂದೇ ತಿಂಗಳಲ್ಲಿ ಇಲ್ಲ ಎರಡನೇ ತಿಂಗಳಲ್ಲಿ ಕಂಪ್ಲೀಟ್ ಈ ಭಾಗ್ಯಗಳೆಲ್ಲ ಬಂದಾಗಿ ಹೋಗ್ಬಿಡ್ತಾವೆ. ಟೋಟಲಿ ಇವ್ರ ಮೀಟರ್ ಬಂದಾಗಿ ಹೋಗ್ಬಿಡ್ತೈತಿ. ಮತ್ತೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಗೊತ್ತಿಲ್ಲ ಅವ್ರ ಪರಿಸ್ಥಿತಿ. ಯಾಕಂದ್ರೆ ಇವರು ಇಡೀ ರಾಜ್ಯದ ಜನತೆಗೆ ಎಷ್ಟು ಮೋಸ ಮಾಡಿದ್ರು ಅಂದ್ರೆ, ನಿಮಗೆ ಗ್ಯಾಸ್ ಇದು, ನಿಮಗೆ ಬಸ್ ಪಾಸ್ ಫ್ರೀ ಕೊಡ್ತೀವಿ ಅಂದ್ರು, ಮೀಟರ್ ಕರೆಂಟ್ ಯೂನಿಟ್ 200 ಫ್ರೀ ಕೊಡ್ತೀವಿ ಅಂದ್ರು, ಯುವಕರಿಗೆ ನಿಮಗೆ ಹಣ ಹಾಕ್ತೀವಿ ಅಂದ್ರು. ಅನೇಕ ಇವರು ಐದೈದು ಘೋಷಣೆ ಮಾಡ್ಲಕ್ ಹೋಗಿ ನಮ್ಮ ಮಂದಿ ನಂಬಿಕೆ ಮುಟ್ರು, ಹೌದಪ್ಪ ಇವೆಲ್ಲ ನಮಗೆ ಫ್ರೀ ಸಿಕ್ಬಿಡ್ತಾವಲ್ಲ, ಕಾಂಗ್ರೆಸ್ ಓಟ್ ಹಾಕಂತ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಕೂಡಿ ಒಂದಿಷ್ಟು ಮಂದಿ ಓಟ್ ಹಾಕಿದ್ರು ಕಾಂಗ್ರೆಸ್. ಸರ್ಕಾರ ಬಂತು, ರಾಜ್ಯದ ಪರಿಸ್ಥಿತಿ ಏನಾಗಿದೆ ನೋಡ್ರಿ ಇವತ್ತು. ಇವತ್ತಿನ್ನು ಯಾವ ಅಭಿವೃದ್ಧಿಗಳು ಆಗ್ತಾ ಇಲ್ಲ, ಅಭಿವೃದ್ಧಿಗಳು ಮಾಡಕ್ಕೂ ಇವರಿಂದ ಸಾಧ್ಯನೇ ಇಲ್ಲ, ಯಾವ ಕೆಲಸನೂ ಆಗಕ್ಕೆ ಸಾಧ್ಯನೇ ಇಲ್ಲ. ಸ್ವಾಮಿ, ನಿಮ್ಮೆಲ್ಲರಲ್ಲಿ ನನ್ನ ಕೈ ಮುಗಿ ಕೇಳ್ಕೊಂತೀನಿ, ನಮ್ಮ ಅಭ್ಯರ್ಥಿ ರಾಜ ಅಮರೇಶ್ ಅವ್ರ ನಾಯಕರು, ಶಾಸಕರಾಗಿ ಕೆಲಸ ಮಾಡಿದಂಥವರು, ಸಂಸದರಾಗಿ 5 ವರ್ಷ ಕೆಲಸ ಮಾಡಿದಂಥವರು, ಮಂತ್ರಿಗಳಾಗಿ ಕೆಲಸ ಮಾಡಿದಂಥವರು, ಇಡೀ ನಮ್ಮ ರಾಯಚೂರು ಜಿಲ್ಲೆ, ಯಾದಗಿರಿ ಜಿಲ್ಲೆಗೆ ಅತ್ಯಂತ ರಾಜ ಮನೆತನದವರು, ಎಲ್ಲರಿಗೂ ಬೇಕಾದಂಥ ವಿಷಯ, ಎಲ್ಲರಿಗೂ ಒಳ್ಳೆತನದಿಂದ ನಡ್ಕೊಂಡಂಥವ್ರು. ಅಂಥವ್ರನ್ನ ಮತ್ತೊಮ್ಮೆ ನಾವು ಗೆಲ್ಲಿಸಬೇಕಲ್ವಾ? ಮೋದಿಜಿ ಅವರಿಗೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಮಾಡ್ಬೇಕಲ್ವಾ ನಾವು? ಎಲ್ಲರ ಕೈ ಎತ್ತಿನ, ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಆಗ್ಬೇಕಲ್ಲ ಮೋದಿಜಿ ಅವರು? ಮತ್ತೆ ನಾವು ಬಿಜೆಪಿಗೆ ಎಲ್ಲರೂ ಓಟ್ ಹಾಕ್ಬೇಕು ಮತ್ತೆ ಓಟ್ ಹಾಕ್ಸ್ಬೇಕಲ್ವಾ ನಾವೆಲ್ಲ? ನಮ್ಮ ನಮ್ಮ ಬೂತ್ಗಳಲ್ಲಿ ಬೂತ್ ಓಪನ್ ಆದ್ರೆ ನೋಡ್ಬೇಕು, ಕಾಂಗ್ರೆಸ್ನವರಿಗೆ ಮೈ ನಡುಗುಟ್ಟಬೇಕು. ಏನಪ್ಪ, ಎಲ್ಲಿ ನೋಡಿದ್ರೆ ಬರೀ ಬಿಜೆಪಿಗೆ ಓಟ್ ಬಿದ್ದಾವಲ್ಲ ಇಡೀ ಲಿಂಗಸೂರು ತಾಲೂಕು ತುಂಬ ಅಂತಕ್ಕಂಥದ್ದನ್ನ. ನೀವೆಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ಮೋದಿಜಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ್ರೆ ಭಾರತ ದೇಶ ಮೂರನೇ ಸ್ಥಾನಕ್ಕೆ ತರ್ತೀವಿ ಅಂತ ಹೇಳಿದಾರೆ. ಮೂರನೇ ಸ್ಥಾನಕ್ಕೆ ತರ್ತೀವಿ ಅಂತ ಹೇಳ್ಯಾರಲ್ಲ, ಇದು ಭಾರತ ದೇಶದ ಒಂದು ಇತಿಹಾಸ.
ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮೋದಿಜಿ ಅವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆದ್ರೆ ಮಕ್ಕಳ ಭವಿಷ್ಯ ಬದಲಾವಣೆ ಆಗ್ತದೆ, ಮೊಮ್ಮಕ್ಕಳ ಭವಿಷ್ಯ ಬದಲಾವಣೆ ಆಗ್ತದೆ, ಭಾರತ ದೇಶದ ಇತಿಹಾಸ ಸೃಷ್ಟಿ ಆಗುತ್ತೆ. ಇದ್ರ ಕಡೆ ನಾವು ಗಮನ ಇಡಬೇಕು. ಬಹಳಷ್ಟು ಮಂದಿ ಈ ದೇಶವನ್ನು ಒಡಿತಕ್ಕಂಥ ಕೆಲಸ ಮಾಡ್ತಾರೆ, ದೇಶದ ಒಗ್ಗಟ್ಟಿಗಾಗಿ ವಿರೋಧವಾಗಿ ಮಾತಾಡ್ತಕ್ಕಂಥದ್ದು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದ್ರೆ ಎಲ್ಲ ಯೋಜನೆಗಳು ಏನೇನೋ ತಂದು ಎಲ್ಲ ನಮ್ಮೆಲ್ಲರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಕೂಡ ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು. ಇಂಥವ್ರಿಗೆ ಓಟ್ ಹಾಕಕ್ಕೆ ಸಾಧ್ಯನ ಜನ? ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ತೀನಿ ಸ್ವಾಮಿ, ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು. ನಮ್ಮ ರಾಯಚೂರು ಲೋಕಸಭಾ ಕ್ಷೇತ್ರದಿಂದ ರಾಜ ಅಮರೇಶ್ ಅವ್ರ ನಾಯಕ ಅವರು ಗೆದ್ದು ಹೋಗ್ಬೇಕು, ಇಲ್ಲಿಂದ ಗೆದ್ದು ಹೋಗ್ಬೇಕಾಗಿದೆ. ಇದಕ್ಕೆಲ್ಲರೂ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ತೀನಿ. BY ವಿಜೇಂದ್ರಣ್ಣವರು ನೋಡ್ತೀರಿ, ಪ್ರತಿ ತಾಲೂಕುಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಇವತ್ತು ಪ್ರವಾಸ ಮಾಡ್ತಾ ಇದಾರೆ. ಇವತ್ತು ವಿಜೇಂದ್ರಣ್ಣವರು ಸಾರಥ್ಯದಲ್ಲಿ ರಾಜ್ಯದಲ್ಲಿ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ತಿದೆ. ನೆನಪಿರಲಿ ನಿಮ್ಗೆ, 25 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ತಾ ಇದೀವಿ. ಇರಬಹುದು ಚುನಾವಣೆದಾಗ ಒಂದೆರಡು ಆ ಕಡೆ ಈ ಕಡೆ ಆಗ್ಬೋದು, 28 ನಿರೀಕ್ಷೆ ಇಟ್ಟಿವಿ ನಾವು. ಆದ್ರೆ 25 ಲೋಕಸಭಾ ಕ್ಷೇತ್ರ ಫೈನಲ್ ಆಗ್ತಾವೆ ಭಾರತೀಯ ಜನತಾ ಪಕ್ಷದಿಂದ. ಮತ್ತೊಮ್ಮೆ ಈ ಭಾರತ ಜನತಾ ಪಕ್ಷ ಇತಿಹಾಸ ಆಗ್ತಿದೆ ಕರ್ನಾಟಕ ರಾಜ್ಯದಲ್ಲಿ. ವಿಜೇಂದ್ರನವರ ಅಧ್ಯಕ್ಷತೆಯಲ್ಲಿ ಸಾರಥ್ಯದಲ್ಲಿ ಯಡಿಯೂರಪ್ಪನವರ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಿದ ಅವಧಿಯಲ್ಲಿ ಅನೇಕ ಜನಪರ ಯೋಜನೆಗಳು ಕೊಟ್ಟಿರ್ತಕ್ಕಂಥದ್ದು. ಸ್ವಾಮಿ, ಇವತ್ತು ನಂದವಾಡಗಿ ಏತ ನೀರಾವರಿ 5,000 ಕೋಟಿ ಪ್ರಾಜೆಕ್ಟ್ ಅದು. ಲಿಂಗಸೂರು ತಾಲೂಕು ಇತಿಹಾಸ 40 ಹಳ್ಳಿಗಳಿಗೆ ನೀರಾವರಿ ಆಗಿದಾವ. ಯಾರು ಕೊಟ್ಟರು ಸ್ವಾಮಿ? ಅದು ಯಡಿಯೂರಪ್ಪನವರು ಕೊಟ್ಟಂತ ಇತಿಹಾಸ. ಆ ನೀರಾವರಿ ಯಡಿಯೂರಪ್ಪರು ಕೊಟ್ಟಂತ ಇತಿಹಾಸ ನಮ್ಮ ತಾಲೂಕಿಗೆ ಕೊಟ್ಟಂತ ಕೊಡುಗೆ ಅದ. ಇವತ್ತ ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ಇವತ್ತು ನಾವು ಅವ್ರನ್ನ. ಪ್ರತಿ ನಮ್ಮ ರೈತರ ಹೊಲಗಳಿಗೆ ನೀರಾವರಿ ಆಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಇಂತಹ ಯೋಜನೆಗಳು ಕೊಟ್ಟಿರ್ತಕ್ಕಂಥದ್ದು. ಬೈಸೈಕಲ್ ಕೊಟ್ಟರು ಮಕ್ಕಳಿಗಾಗಿ, ಬಿಸಿ ಊಟವನ್ನು ವ್ಯವಸ್ಥೆ ಮಾಡಿದ್ರು. ಅವತ್ತು ಪ್ರತಿಯೊಂದು ಮಕ್ಕಳಿಗೆ ತಮ್ಮ ಡ್ರೆಸ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಸ್ವಾಮಿ, ಒಂದಲ್ಲ ಎರಡಲ್ಲ, ಗೃಹಲಕ್ಷ್ಮಿ ಭಾಗ್ಯಲಕ್ಷ್ಮಿ ಕೊಟ್ಟು ಮಹಿಳೆಯರಿಗೆ ಒಂದೊಂದು ಲಕ್ಷ ರೂಪಾಯಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಅದು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಸಾಧನೆ. ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ 25 ಸ್ಥಾನ ಭಾರತೀಯ ಜನತಾ ಪಕ್ಷ ಗೆಲ್ತೀವಿ. ಇನ್ನೊಂದು ಮೂರು ಸ್ವಲ್ಪ ಟಫ್ ಅಲ್ಲಿ ಅದಾವ, ಒಂದು ಮೂರು ಗೆದ್ರೆ 28 28ಕ್ಕೂ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಇವತ್ತು ರಾಜ್ಯದಲ್ಲಿ. ನೆರವೇರಿದಂತ ಎಲ್ಲ ನನ್ನ ಬಂಧುಗಳಿಗೆ ಕೈ ಮುಗಿದು ಮನವಿ ಮಾಡ್ತೀನಿ. ಪ್ರತಿ ನಿಮ್ಮ ಬೂತ್ಗಳಲ್ಲಿ ನೀವು ಹಾಕದಷ್ಟೇ ಅಲ್ಲ, ಪ್ರತಿ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಬೂತ್ ಅಧ್ಯಕ್ಷರು ಬಂದಿರಿ, ಶಕ್ತಿ ಕೇಂದ್ರ ಅಧ್ಯಕ್ಷರು ಬಂದಿರಿ, ಬಹಳಷ್ಟು ಮಂದಿ ಪ್ರಮುಖರು ಬಂದಿರಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಭಾಗವಹಿಸಿದಿರಿ. ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಕನಿಷ್ಠ ಒಬ್ಬೊಬ್ಬರು 55 ಓಟ್ ಹಾಕ್ಸಂತ ವ್ಯವಸ್ಥೆ ಮಾಡಬೇಕು. ಸುಮಾರು ನಮ್ಮಲ್ಲಿ 25, 30, 35 ಕಾರ್ಯಕರ್ತರಿರ್ತ ಪ್ರತಿ ಬೂತಲ್ಲಿ ಇರ್ತಕ್ಕಂಥದ್ದು. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ 50 ಓಟ್ ಹಾಕ್ಸ್ತಕ್ಕಂಥ ಕೆಲಸ ಮಾಡಿದ್ರೆ ಬೂತ್ ಕಂಪ್ಲೀಟ್ ಎಷ್ಟು ಲೀಡ್ ಆಗ್ತೈತಿ, ನಮ್ಮ ಅಭ್ಯರ್ಥಿ ಗೆಲ್ತೈತಿ. ಅಮಿತ್ ಶಾ ಅವ್ರು ಹೇಳ್ಯಾರ, ಅಮಿತ್ ಶಾ ಅವರು ಗೊತ್ತಲ್ಲ ತಮ್ಮೆಲ್ಲರಿಗೆ, ಬೂತ್ ಜೀತೆ ತೋ ಹಮಾರಾ ಅಭ್ಯರ್ಥಿ ಜೀತೆಗ, ಅಭ್ಯರ್ಥಿ ಜೀತೆ ತೋ ದೇಶ ಜೀತೆಗ, ಮೋದಿಜಿ ಜೀತೆಗ ಅಂತ. ಖಂಡಿತವಾಗಿ ನೀವು ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕಾದ್ರೆ ಪ್ರತಿ ಬೂತ್ಗಳಲ್ಲಿ ನಿಮ್ಮ ಶಕ್ತಿಯ ಪ್ರದರ್ಶನ ಮಾಡಿ, ಪ್ರತಿಯೊಬ್ಬರು ಓಟ್ಗಳನ್ನು ಹಾಕಿಸಿ ನಮ್ಮ ಅಭ್ಯರ್ಥಿ ರಾಜ ಅಮರೇಶ್ ಅವ್ರ ನಾಯಕರನ್ನ ಗೆಲ್ಲಿಸುವಂತ ಕೆಲಸ ತಾವೆಲ್ಲರೂ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಮನವಿಯನ್ನ ಮಾಡಿಕೊಂಡು ನನ್ನ ಮಾತು ವಿರಾಮ ಮಾಡ್ತಿದ್ದೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣವರಿಗೆ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ, ಸಂಸದರಾದಂಥ ರಾಜ ಅಮರೇಶ್ ಅವರ ನಾಯಕರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್. ಜೋರ್ಸೆ ಹೇಳ್ಬೇಕು, ಜೈ ಶ್ರೀರಾಮ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.